ಪಂಚಸ್ಥಾಪನೆಗಳ ನಾಡಿನಲ್ಲಿ ತಾಯಿಯ ಸಾನ್ನಿಧ್ಯ ಬೆಳಗುತ್ತಿರುವುದು ಎಲ್ಲರ ಪುಣ್ಯ. ಧರ್ಮ ಸಂವಿಧಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಜೀವನ ಬೆಳಗತ್ತೆ. ಅದರೊಂದಿಗೆ ಸಮಾಜ, ದೈವ, ದೇವರ ಕ್ಷೇತ್ರ ಬೆಳೆಯುತ್ತದೆ ಎಂದು ಶ್ರೀ ಗುರುದೇವದತ್ತ ಸಂಸ್ಥಾನ್ ಶ್ರೀ ಕ್ಷೇತ್ರ ಒಡಿಯೂರು ಇಲ್ಲಿನ ಗುರುದೇವಾನಂದ ಸ್ವಾಮೀಜಿಗಳು ಹೇಳಿದರು.
ಈ ಬಾಗಡು ಈ ಒಂಜಿ ಜೀರ್ಣೋದ್ಧಾರ ಕಾರ್ಯ ಆವಡುಂದಾಂಡ ಮಾತೆರ್ನಲ ಜವಾಬ್ದಾರಿ ಒಂದು ಕರ್ತವ್ಯ ಅದು ಪೋಡು. ಆಯೆ ಎಂಬಿ ಅಂದತ್ತು ನಮ್ಮ ಈ ಕಾರ್ಯ ಆರ್ಯ ಬಡದ ಅಕ್ಲಿನ ಅಧ್ಯಕ್ಷರು ಉಪಾಧ್ಯಕ್ಷರ ನೆನೊಂಜ ಮಾತ ಸಮಿತಿ ಮತ್ತೊಂಬ ಅಂಡ ಮಾತೆರ್ನಲ ಸಹಕಾರ ಇತ್ತನ ಮಾತ್ರ ಅವು ಪೊರ್ಲ ಕಂಟಡ ಆಯರಿಗೆ ಸಾಧ್ಯತೆ ಉಂಡು. ಒಂದು ದೇಶಗೊಂಜಿ ಸಂವಿಧಾನ ಉಂಡು, ದೇಶಗೊಂಜಿ ಸಂವಿಧಾನ ಉಂಡು, ಮನುಷ್ಯನ ಬದುಕುಗಳೊಂಜಿ ಸಂವಿಧಾನ ಬೋಡು. ಅವು ಎಂಚಿನ ಅಂದ್ ಕೇಂಡ ಅವು ಧರ್ಮ ಎನ್ಪಿನವು, ಧರ್ಮ ಎನ್ಪಿನವು ಬದುಕದ ಸಂವಿಧಾನ. ಅವು ನಮ್ಮ ಅನುಷ್ಠಾನ ಮತ್ತೊಂದು ಬತ್ತನ ಮಾತ್ರ ನಮಲ ಬುಳೆಯರೆ ಸಾಧ್ಯತೆ ಉಂಟು, ಸಮಾಜ ಬುಳೆಯರೆ ಮುಡಿಯರೆಲ್ಲ ಸಾಧ್ಯತೆ ಉಂಟು. ಒಂಜಾತ ಸಂವಿಧಾನ ಐಕ್ ಭಾರಿ ರೀತಿಯ ಅರ್ಥಗಳುಂಡು. ದಾದ ಅಂತ ಸಂವಿಧಾನ ಅಂತ ನೆನಂಜುಂಡು, ಜೀವನ ಕ್ರಮ ಜೀವನ ಪದ್ಧತಿ ನೆನಂಜುಂಡು. ಅಂತೂ ಧರ್ಮನು ಬುಡ್ನಂಚಿನ ವ್ಯಕ್ತಿಗಳ ಬದುಕಿಜ್ಜಿ, ಧರ್ಮನು ಬುಡ್ನಂಚಿನ ದೇಶಗಳ ಬಲ ಇಜ್ಜಿಂದ ಅರ್ಥ. ಅಪಗ ಧರ್ಮಯುಕ್ತವಾಯಿನಂಚಿನ ದೇಶ ಬಲಿಷ್ಠಾಪಣೆ ನಮ್ಮ ಭಾರತನೊಂಜಿ ಸಾಕ್ಷಿ ಎಂದು ಪಂಡ ನೋಡಿ. ಎಲ್ಲ ದೇಶಗಳು ತಿರುಗಿ ತಿರುಗಿ ನೋಡುವುದು ಭಾರತವನ್ನು. ಏಕೆ ಭಾರತವನ್ನು ನೋಡುತ್ತದೆ? ಭಾರತದಲ್ಲಿ ಶಾಂತಿ ನೆಮ್ಮದಿ ಇದೆ. ಹೇಗೆ ಲಭ್ಯ ಆಗಿದೆ? ಆಧ್ಯಾತ್ಮಿಕತೆಯಿಂದ ಲಭ್ಯ ಆಗಿದೆ. ಭಾರತ ದೇಶದ ಮೌಲ್ಯ ಅಂಡವು ಆಧ್ಯಾತ್ಮಿಕತೆ. ನಮ್ಮನ್ನು ಒರಿಯಣಿ ನಮ್ಮನ್ನು ನಮ್ಮ ತೆರಿಣದಾಂಡ ಸಮಾಜ ಇಡುವುದಲ್ಲ ಉಪ್ಪುಜರಿಗೆ ತೊಂದರೆಗಳು ಏರಿಡದಲ್ಲ ಅಪ್ಪಜಿಗೆ ದ್ವೇಷ ಭಾವಗಳು ದಿಂಜರ ಸಾಧ್ಯನೇ ಇಜ್ಜಿ. ದಾನ್ಕೆ ಊಡಲ ಪ್ರೀತಿ ಭಾವಡ್ದು ದಿಂಜುನು. ಆಧ್ಯಾತ್ಮ ದೃಷ್ಟಿ ನಮ್ಮ ತುಯ್ಯ ಅಂದಾಂಡ ನಮ್ಮ ಬದುಕಿ ಆರಿಗೆ ಸಾಧ್ಯತೆ ಉಂಟು ಪಂಡೊಂದು ಆ ದರೆಟುನಿ ಆನಂದೇಂದ್ರ ನಿತ್ಯಾನಂದೇಂದ್ರ.
ಅವರು ಮಿನುಗೂರು ದೇವಸ್ಥಾನದ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಮರ್ಕಂಜ ಮತ್ತು ನೆಲ್ಲೂರು ಕೇಮ್ರಾಜೆ ಗ್ರಾಮಗಳಿಗೊಳಪಟ್ಟ ಪಂಚಸ್ಥಾಪನೆಗಳಲ್ಲಿ ಒಂದಾದ ಮಿನುಗೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಜೀರ್ಣೋದ್ಧಾರಗೊಳ್ಳುತ್ತಿದ್ದು, ನವೀಕರಣ ಪುನಃ ಪ್ರತಿಷ್ಠೆ ಸಿದ್ಧಾರ್ಥಕ್ಕಾಗಿ ಶಿಲಾನ್ಯಾಸ ಕಾರ್ಯಕ್ರಮವು ಬ್ರಹ್ಮಶ್ರೀ ಶ್ರೀ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿ ಹಾಗೂ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಮತ್ತು ಭಕ್ತವೃಂದದ ಉಪಸ್ಥಿತಿಯಲ್ಲಿ ನಡೆಯಿತು. ಬಳಿಕ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಹರೀಶ್ ಕಂಜಿಪಿಲಿ ವಹಿಸಿದ್ರು. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಂಸದ ನಳಿನ್ ಕುಮಾರ್ ಕಟೀಲ್ ನೆರವೇರಿಸಿ ಮಾತನಾಡಿದರು.
ಮಧ್ಯೆ ಇರ್ತಕ್ಕಂಥ ಒಂದು ದೇವಸ್ಥಾನ ಹೇಳಿದರು. ಇಲ್ಲಿ ಪಂಚ ಕ್ಷೇತ್ರಗಳಿರ್ತಕ್ಕಂಥ ಕ್ಷೇತ್ರ.
ದೇವಿಯ ಆಶಯವು ಅದೇ ಇತ್ತ ಅಂತ. ಯಾಕಂದರೆ ಬೇರೆ ಎಲ್ಲ ದೇವಸ್ಥಾನಗಳು, ಸದಾಶಿವ ದೇವಸ್ಥಾನ ಆಗಿದೆ, ವಿಷ್ಣುಮೂರ್ತಿ ದೇವಸ್ಥಾನ ಆಗಿದೆ, ದೇವಸ್ಥಾನಗಳಾಗಿದೆ, ಎಲ್ಲವೂ ಆದಮೇಲೆ ನಾನು ಸ್ವೀಕಾರ ಮಾಡಬೇಕು, ತಾಯಿಯ ಮನಸ್ಸು. ಹಾಗಾಗಿ ಇವತ್ತು ಕೊನೆಗೆ ನಮ್ಮಿಂದ ಇವತ್ತು ಶಿಲಾನ್ಯಾಸ ಮಾಡಿಸಿದಾಳೆ ಅಂತ ನನಗೆ ಅನಿಸ್ತು.
ವೇದಿಕೆಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಮೋಹನ್ ರಾಮ್ ಸುಳ್ಳಿ, ಮಾಜಿ ಅಧ್ಯಕ್ಷ ನಿತ್ಯಾನಂದ ಮುಂಡೋಡಿ ಮುಖ್ಯ ಅತಿಥಿಗಳಾಗಿದ್ದರು. ನೆಲ್ಲೂರು ಕೇಮ್ರಾಜೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಧನಂಜಯ ಕುಮಾರ್, ಮರ್ಕಂಜ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ರಮೇಶ್ ಕಾಟುರಾಯ, ನೆಲ್ಲೂರು ಕೇಮ್ರಾಜೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ವಿಷ್ಣು ಭಟ್ ಮೂಲತೋಟ, ಪಂಚಸ್ಥಾಪನೆಗಳ ವ್ಯವಸ್ಥಾಪನಾ ಸಮಿತಿ ನಿಕಟಪೂರ್ವಾಧ್ಯಕ್ಷ ರಾಘವಗೌಡ ಕಂಜಿಪಿಲಿ, ಮಾಜಿ ಆಡಳಿತ ಮೊಕ್ತೇಸರಾದ ಯುವರಾಜ್ ಜೈನ್, ಕೊಡಗು ಅಖಿಲ ಭಾರತ ಸಂತರ ಸಮಿತಿಯ ಅಧ್ಯಕ್ಷ ರಾಜನಾಥ ಸ್ವಾಮೀಜಿ ಗೌರವ ಉಪಸ್ಥಿತರಿದ್ದರು. ಸಭೆಯಲ್ಲಿ sullia ವೆಂಕಟರಮಣ ಸೊಸೈಟಿ ಅಧ್ಯಕ್ಷ ಪಿಸಿ ಜಯರಾಮ, ಪ್ರಮುಖರಾದ ಎಸ್ಎನ್ ಮನ್ಮಥ, ಮರ್ಕಂಜ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೀತಾ ಹೊಸಳಿಕೆ ಸೇರಿದಂತೆ ವಿವಿಧ ಸಮಿತಿಯ ಅಧ್ಯಕ್ಷರುಗಳು, ಸಮಿತಿಯ ಸದಸ್ಯರು, ಭಕ್ತಾಭಿಮಾನಿಗಳು ಹಾಜರಿದ್ದರು. ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರನ್ನ ಅತಿಥಿಗಳನ್ನ ಯಕ್ಷಗಾನ ಹಿಮ್ಮೇಳದೊಂದಿಗೆ ಪೂರ್ಣಕುಂಭ ಸ್ವಾಗತದೊಂದಿಗೆ ಕರೆತರಲಾಯಿತು. ದಯಾನಂದ ಕೊರತೋಡಿ, Suddi News Sullia.